ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು. ನನ್ನ ಒಂದು isuzu V ಕ್ರಾಸ್ನ ಒಂದು ಲಾಗು. ಸೊ ಆಲ್ರೆಡಿ ತೊಗೊಂಡು ಒಂದು ವಾರ ಮೇಲೆ ಆಯಿತು, ಒಂದು ವಾರ ಆಯಿತು ಕರೆಕ್ಟಾಗಿ. ನಾನು ಇನ್ನೂ ಲಾಗ್ ಮಾಡಿರಲಿಲ್ಲ, ಬರೀ ಮನೇಲಿ ಪೂಜೆ ಮತ್ತು ಹಬ್ಬಗಳು ಬಂತು, ಮತ್ತು ನಮ್ಮದು ರೈಡ್ಗಳು ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಫ್ರೀ ಮಾಡ್ಕೊಂಡು ಈ ಒಂದು isuzu V ಕ್ರಾಸ್ನ ಒಂದು ನಾನು ತೊಗೊಂಡಿದ್ದಂಥ ಒಂದು ಗಾಡಿ. ಸೊ ಇದು ನಾನು ಏನು ತೊಗೊಂಡೆ ಮತ್ತು ನನ್ನ ಪರ್ಪಸ್ ಏನಿದ್ರಿಂದ, ಸೊ ನಾನು ಇದನ್ನು ಮುಂದೆ ಹೇಗೆ ಯೂಸ್ ಮಾಡ್ತೀನಿ ಅಂತ ಎಲ್ಲ ಈ ಒಂದು ವಿಡಿಯೋಲಿ ಹೇಳ್ತೀನಿ. ಬನ್ನಿ ಕಂಟಿನ್ಯೂ ಮಾಡೋಣ. ಸೂಪರ್, ಒಳ್ಳೆ ಮಳೆ ವಾತಾವರಣ ಇದೆ ನೈಸ್ ರೋಡಲ್ಲಿ. ಹಂಗೆ ಬಂದೆ ನೈಸ್ ರೋಡ್ಗೆ, ನಮ್ಮ ಬೆಸ್ಟು ನಮ್ಗೆ ವಿಡಿಯೋ ಮಾಡೋದಕ್ಕೆಲ್ಲ. ಸೊ ಈಗ ನಿನ್ನೆ ಅದೇ ಗಾಡಿ ಎಲ್ಲ ಪೂಜೆ ಮಾಡಿದ್ದು, ಹೂವು ಎಲ್ಲ ತೆಗಿಬೇಕು. ಆ್ಯಕ್ಚುಲಿ ಮಾರ್ಕ್ ಆಗ್ತಾ ಇದೆ, ವೈಟ್ ಅಲ್ವಾ, ವೈಟ್ ಕಲರ್ ಬೇರೆ ಮಾರ್ಕ್ ಆಗುತ್ತೆ. ನೋಡಿ ಹೆಂಗಿದೆ. ಸೊ ಒಂದು ಈ ಒಂದು Isuzu V Cross four into four ಗಾಡಿ ಇದು. ಸೊ ನೋಡ್ಬೋದು ವಿ ಕ್ರಾಸ್. ಸೊ ನನಗೇನು ಅಂದರೆ ಫಸ್ಟಿಂದ ಒಂದು ಆಸೆ ಇತ್ತು. ನನ್ನ ಮಗ ಎಲ್ಲ ಕವರೆಲ್ಲ ಹಿಂಗೆ ಬಿಸಾಕ್ಬಿಟ್ಟಿದ್ದೀನಿ ನೋಡಿ. ಸೊ ಇದು ನಾನು ತೊಗೊಂಡಿದ್ದ ರೀಸನ್ ಬಂದು ಆಫ್ ರೋಡ್ ಮಾಡೋದಕ್ಕೆ. ಅಂದರೆ ಏನು, ನಾನು ಕ್ಯಾಂಪಿಂಗು ಮತ್ತು ಫೋರ್ ಇಂಟು ಫೋರು ಒಳ್ಳೊಳ್ಳೆ ಮೌಂಟೇನ್ಸು ಎಲ್ಲ ಹೋಗ್ತೀವಲ್ಲ. ಸೊ ಈ ಗಾಡಿ ಏನಕ್ಕೆ ತೊಗೊಂಡೆ, ಎಲ್ಲಿ ಎಲ್ಲಿ ಇದ್ರ ಗಾಡಿ ಇಷ್ಟ ಆಯಿತು ಅಂತ ಹೇಳ್ತೀನಿ. ಗೋಪಾಲ ಬರ್ತಾವನೆ, ಯಾರು ಗೊತ್ತಾ, ನಮ್ಮ ರಾಮ್ ಗೋಪಾಲ್ ವರ್ಮಾ ವಿಕಾಸು, ಅವನಿಗೆ ವೆಯ್ಟಿಂಗು. ರಾಜ ರಾಮ್ ಗೋಪಾಲ್ ವರ್ಮಾಗೆ, ರಾಜ ರಾಮ್ ಗೋಪಾಲ್ ವರ್ಮಾಗೆ ಸುಸ್ವಾಗತ. ಏನ್ ಮಗ ಸಮಾಚಾರ?
ಸಮಾಚಾರ ಹೊಸ ಗಾಡೀಲಿ ಕೂತ್ಕೋತಾ ಇದ್ದೀನಿ ಫಸ್ಟ್ ಟೈಮು.
ಹೇಳ್ ಮಗ, ಏನ್ ಸಮಾಚಾರ?
ಚೆನ್ನಾಗಿದೆ, ಸಖತ್ತಾಗಿದೆ ಮಜಾ.
ಚೆನ್ನಾಗಿದ್ಯಾ? ಹೋಗೋಣ, ಹೋಗ್ಬಿಡೋಣ, ಹೋಗ್ಬಿಡೋಣ ಅಷ್ಟೇ.
ಕಂಗ್ರ್ಯಾಚುಲೇಷನ್ಸ್. ಹೋಗ್ಬಿಡೋಣ, ಹೋಗೋಣ ನಡಿ.
ತಾಕೊಂಡು
ಇವಾಗಲೇ ಒಂದು camping ರೈಡ್, ಸೋಲೋ camping ಹೊಡ್ಬಿಡೋಣ.
ಒಯ್ತಾ ಇರೋದು ಇನ್ನೇನು ತೊಗೊಂಡಿದ್ದು, ಇನ್ನೇನಕ್ಕೆ ಒಯ್ತಾ ಇರೋದಕ್ಕೆ.
ಏನ್ ಮಜಾ ಇದೆ, ಸೂಪರ್.
ಹೆಂಗಿದೆ ಬಾ, ಸರಿ ಅಲ್ಲಿ ಹೋಗೋಣ, ಒಂದು ಟೀ ಹಾಕೊಂಡು ಕೂಡ ಮಾತಾಡೋಣ. ಹೆಂಗಿದೆ ಹಬ್ಬ ಎಲ್ಲ ಜ್ವರ ಫುಲ್ಲು?
ಹ್ಞೂ ಸೂಪರ್ ಮಗ.
ನಿಮ್ಮದು ಎಲ್ಲ ಹಬ್ಬ ಎಲ್ಲ ನೋಡಿದೆ. ಮತ್ತೆ ಇನ್ನು ಇವತ್ತು ರಜಾ ಅಲ್ಲ?
ಹಾಂ ಹ್ಞೂ ಮಜಾ.
ಇವತ್ತು ರಜಾ. ಓಕೆ, ಒಂದು ಟೀ ಹಾಕೊಂಡು ನೆಕ್ಸ್ಟು ನಮ್ಮ ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಗಾಡಿ ತೊಗೊಂಡೋಗಿಂದ ಲಾಗೇ ಮಾಡಿಲ್ಲ ಇದು ಗಾಡಿದು, ಅದಕ್ಕೆ ಇವತ್ತು ಬಂದೆ.
ರೀಲ್ ಬಿಟ್ಟಿದ್ಯಾ ತಾನೆ? ಪೂಜೆ ರೀಲ್ ಬಿಟ್ಟಿದ್ಯಾ?
ಹಾಂ, ರೀಲ್ ಪೂಜೆ ರೀಲ್ ಬಿಟ್ಟಿದ್ದೀನಿ. ಮತ್ತೆ ಹೇಳು, ಇವನು ಅಲ್ಲಿ ಬಾ ಕುತ್ಕೊಳ್ಳೋಣ ಅಂದ. ಇದನ್ನೇನಕ್ಕೆ ತೊಗೊಂಡಿರೋದ ಇಲ್ಲಿ ಓಪನ್ ಮಾಡೋದು ಏನಂತೀರಾ? ಜಾಲಿ ಬಾರ ಕುತ್ಕೊಳ್ಳೋ, ಪರವಾಗಿಲ್ಲ ಕುತ್ಕೊಳ್ಳೋ. ಏನು ಇನ್ಮೇಲೆ ಜಾಗಕ್ಕೆಲ್ಲ ತಲೆನೇ ಕೆಡಿಸ್ಕೊಳಂಗಿಲ್ಲ.
ಸೂಪರ್ ಆಗಿದೆ ಮಜಾ. ಇದೇ dinner table ಕ್ಯಾಂಪಿಂಗಿಗೆ.
so dining table ಮಾಡ್ಕೋಬೋದು, ಇಲ್ಲೇ ಟೆಂಟ್ ಹಾಕೊಂಡು ಮಲ್ಕೋಬೋದು. ಇರ್ಲಿ ಬನ್ನಿ ಮಾತಾಡ್ತೀನಿ ಒಂದು ಐದು ನಿಮಿಷ, ಒಂದೇ ಒಂದು ಬ್ರೇಕ್ ತಗೊಂಡು. ಸೊ ಒಂದು ಟೀ ಹಾಕೊಂಡು ಇವಾಗ ಇಲ್ಲೊಂಥರ ಪೀಸು. ಯಾವಾಗಲೂ ನಮ್ಗೆ ಇದೇ ಜಾಗ, ಯಾಕಂದರೆ ನಾವು ಇಲ್ಲಿ ಏನೇ ಒಂದು ವಿಡಿಯೋ ಮಾಡಬೇಕು ಅಂದ್ರೆ ಇಲ್ಲೇ ಬರೋದು, ಯಾಕಂದರೆ ಇದೊಂಥರ ಪೀಸು. ಸೊ ಈಗ ಫೈನಲಿ ಒಂದು ಟಾಪಿಕ್ಗೆ ಬರೋಣ. ನನ್ನ ಒಂದು V Cross, Isuzu V Cross ಏನಕ್ಕೆ ತೊಗೊಂಡೆ ಅಂತ. ಸೊ ನಾನು ಆ್ಯಕ್ಚುಲಿ ತುಂಬ ದಿವಸದಿಂದ ಒಂದು ಈಗ ಬೈಕ್ ರೈಡಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಸುತ್ತಬಿಟ್ಟಿದ್ದೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ನಾನು ಬೈಕ್ ರೈಡ್ ಮಾಡಿಬಿಟ್ಟಿದ್ದೀನಿ. ಸೊ ಇನ್ನೇನಾದರೂ ನಾನು ಈಗ ಆಲ್ರೆಡಿ ನನಗೂ ಒಂದು ಫಾರ್ಟಿ ಇಯರ್ಸ್ ಏಜ್ ಆಯಿತು. ಸೊ ಸೊ ಬೈಕ್ ರೈಡ್ ಮಾಡೋಕ್ಕೆ ನಾನು ಇನ್ನೂ ಒಂದು ಆ ಒಂದು ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಬಟ್ ಆದರೆ ಮುಂದಿನ ದಿನಗಳು ನಾನು ಒಂದು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಲ್ವ. ಮತ್ತು ನನಗೂ ಒಂದು ಆಫ್ ರೋಡ್ ಮಾಡೋದಕ್ಕೆ ಎಲ್ಲಾದರೂ ಒಂದು ಲಾಂಗ್ ಬೈಕಲ್ಲೇ ಹೋಗಿ ಮಾಡೋದ್ಕಿಂತ ಅದೇ ಒಂದು ಈ ಗಾಡಿ ಲೈ ನಾನು ಬೈ ಬೇಕಾಗಿರೋ ಒಂದು ಗಾಡಿನ ಹಾಕ್ಕೊಂಡು ಸೊ ಆರಾಮಾಗಿ ಮಾಡ್ಬೋದು. ಮತ್ತು ಈ ಗಾಡಿ ತೊಗೊಳಕ್ಕೆ ಮೇಯ್ನು ನನಗೆ ಇಂಟ್ರೆಸ್ಟ್ ಆಗಿದ್ದು ಎಲ್ಲಿ ಅಂದರೆ, ಮೊನ್ನೆ ಒಂದು ಥಾಯ್ಲೆಂಡ್ ಟ್ರಿಪ್ ಹೋಗಿದ್ದೆ. ಸೊ ಅಲ್ಲಿ ಐಲಿಕ್ಸು ಮತ್ತು ಇಸೂಸ್ ಗಾಡಿಗಳೇ ಓಡಾಡ್ತಾ ಇತ್ತು ಬರೀ ಅದೇ. ಮತ್ತು ನಾನು ಒಂದು ರೌಂಡ್ ಈಸ್ಕೊಂಡೆ ಒಬ್ರ ಹತ್ರ, ಯಾಕಂದರೆ ನಮಗೆ ಏನು ನಾವು ಟ್ರಾನ್ಸ್ಪೋರ್ಟೇಷನ್ಗೆ ಮಾಡ್ಕೊಂಡಿದ್ವಲ್ಲ ಓಡಾಡೋಕ್ಕೆ ಅಂತ, ಅಲ್ಲಿ ಈಸ್ಕೊಂಡೆ ನಾನು. ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಮೈಂಡ್ ಇದ್ದಿದ್ದು ಜೆನಾನ್ಗೆ ಹೋಗೋಣ ಅಂತ ನನ್ನ ಪ್ಲ್ಯಾನ್ ಇದ್ದಿದ್ದು. ನಾನು ಹುಡುಕ್ತಾ ಇದ್ದೆ ಜೆನಾನನ್ನು, ನಮ್ಮ ಗ್ರೂಪಲ್ಲೂ ಎಷ್ಟೊಂದು ಜನಕ್ಕೆಲ್ಲ ಕೇಳಿದೆ ಜೆನಾನ್ ಇದ್ರೆ ಹೇಳಿ ಅಂತ. ಬಟ್ ಟಕ್ ಅಂತ ಅದೇನೋ ಗೊತ್ತಿಲ್ಲ, ಅಲ್ಲಿ ಥಾಯ್ಲ್ಯಾಂಡಲ್ಲೇ ಜಾಸ್ತಿ ಇಷ್ಟ ಆಗಿದ್ದು. ಆ ಎಲ್ಲಿ ಆಲ್ಮೋಸ್ಟ್ ಏಯ್ಟಿಯಿಂದ ಸ ನೈಂಟಿ ಪರ್ ಸೆವೆಂಟಿ ಪರ್ಸೆಂಟು ಇಲ್ಲಿಕ್ಸು ಮತ್ತು ಇಸೂಸೆ. ಸೊ ಅದರಿಂದ ಒಂದು ಅಲ್ಲೇ ನನಗೆ ಜಾಸ್ತಿ ಇಂಪ್ರೆಸ್ ಆಗಿದ್ದು ಈ ಒಂದು ಗಾಡಿ ತೊಗೊಳೋದಕ್ಕೆ. ಸೊ ಬನ್ನಿ ಈಗ ನೋಡೋಣ. ಈಗ ಇದು ಬಂದು ಇದು ಬಂದು ನಿಮ್ಗೆ ಗೊತ್ತಿರುತ್ತೆ, ಡಬಲ್ ಕ್ಯಾಬಿನ್ ಇದೆ. ಸೊ ಫ್ರಂಟ್ ಬಂದು ಒಂದು ಒಳ್ಳೆ ಲಕ್ಸುರಿಯಾಗಿ ಒಂದು ಬಕೆಟ್ ಸೀಟ್ಗಳ ಥರ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಅದು ಫೋರ್ ವೀಲ್ ಡ್ರೈವ್, ಅದನ್ನು ತೋರಿಸ್ತೀನಿ. ಫೋರ್ ವೀಲ್ ಡ್ರೈವ್ ಮತ್ತೆ ಹೆಚ್ಚು ಆಪ್ಷನ್. ಬೇರೆ ಗಾಡಿಗಳು ಮಹೀಂದ್ರ ಗಾಡಿಗಳೆಲ್ಲ ಹೆಂಗಿರುತ್ತೆ ಅಂದ್ರೆ ನಿಮಗೆ ನಾಬ್ ಇರುತ್ತೆ, ಅಂದ್ರೆ ಸೇಮ್ ಗೇರ್ ಲಿವರ್ ಥರನೇ ನಾಬ್ ಇರುತ್ತೆ. ಇಲ್ಲಿ ಬನ್ನಿ ನೋಡೋಣ ಹೆಂಗಿದೆ ಅಂತ ನೋಡಿ. ಇದು ಸಾಕು, ಟೋಟಲ್ ಫೈವ್ ಸೀಟು ಅಂದ್ರೆ ಐದು ಜನ ಕುತ್ಕೊಳ್ಳೋಕೆ ಕರೆಕ್ಟ್ ಇದೆ. ಬಟ್ ಹಿಂದೆಗಡೆ ಕಂಫರ್ಟು ಇದೆ ನನ್ನ ಪ್ರಕಾರ, ಯಾಕಂದ್ರೆ ನಾನು ಮನೆಯೆಲ್ಲ ನಾನು ಓಡಾಡಿದ್ದೀನಿ. ಆರಾಮಾಗಿ ಲಕ್ಸುರಿ ಇಲ್ಲ, ಹಿಂದೆಗಡೆ ಕಂಫರ್ಟ್ ಇದೆ ಅಷ್ಟೇ, ಮಾಮೂಲಿ ಒಂದು. ಸೊ ಇದು ಬಂದು ನಮ್ಮ ಚಂದದ್ದು ಗೇರ್ಸ್ ಇದು. ಇದು ಬಂದು ನೋಡಿದ್ರಲ್ಲ, ಇದೇ ಮೈನು. ಸೊ ಈ ಒಂದು ಕಾ ನನಗೆ ಇಲ್ಲಿ ಗಾಡಿ ಹಾಕೊಂಡು ಹೋಗೋಕೆ ಯೂಸ್ ಆಗುತ್ತೆ. ಸೊ ಒಂದು ಗಾಡಿ ಇಲ್ಲ ಒಂದಿಂದ ಎರಡು ಗಾಡಿ ಹಾಕ್ಬೋದು, ಬಟ್ ನಾನು ಒಂದು ಗಾಡಿ ಹಾಕೊಳ್ತೀನಿ. ಎಲ್ಲಾದ್ರೂ ನೆಕ್ಸ್ಟ್ ನಾನು camping ಪ್ಲಾನು ಇಲ್ಲಾಂದ್ರೆ ಟ್ರಿಪ್ ಪ್ಲಾನ್ ಏನಾದ್ರು ಇತ್ತು ಅಂದ್ರೆ ನೆಕ್ಸ್ಟ್ ನಾನು ಹೋಗೋ ರೈಡ್ಗಳು ನಮ್ಮ ಒಂದು ಫ್ರೆಂಡ್ಸ್ ಜೊತೆ ಎಲ್ಲ. ಸೊ ಅವಾಗ ಏನಾಗುತ್ತೆ, ಇಲ್ಲೊಂದು ಗಾಡಿ ಆರಾಮಾಗತ್ತೆ. ಬಟ್ ಆ್ಯಕ್ಚುಲಿ ಲೆಂತ್ ಆಗಲ್ಲ ಅಂತ ಅನ್ಕೋಬೋದು, ಬಟ್ ಓಪನ್ ಮಾಡ್ಕೋಬೇಕಾಗತ್ತೆ. ಈ ಥರ ಓಪನ್ ಮಾಡ್ಕೊಂಡ್ರೆ ಆರಾಮಾಗಿ ಫ್ಲಾ ಲ್ಯಾಂಡ್ ಆಗುತ್ತೆ ಗಾಡಿ, ಲ್ಯಾಂಡ್ ಆಗುತ್ತೆ ಗಾಡಿ. ಮತ್ತು ಮೇಯ್ನು ಒಳ್ಳೆ ಫೋರ್ ಇಂಟು ಫೋರ್ ಇರೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ ಆರಾಮಾಗಿ ನಾನು ಯಾವುದೋ ಒಂದು ಹಿಲ್ ಒಂದು ಹಿಲ್ ಟಾಪ್ಗೆ ಹೋಗಬೇಕು, ಇಲ್ಲಾಂದರೆ ಫುಲ್ಲು ಗೊತ್ತಲ್ಲ ಆಫ್ ರೋಡ್ಗಳು ಹೆಂಗಿರುತ್ತೆ ಅಂತ. ಸೊ ಆವಾಗ ನನಗೆ ಫೋರ್ ಇಂಟು ಫೋರ್ ಬೇಕೇ ಬೇಕಾಗುತ್ತೆ, ಬೇರೆ ಗಾಡೀಲಿ ಹೋಗೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಈ ಒಂದು ಜಾಗನೇ ನಮ್ಮ ನಾನು ಮೇಯ್ನ್ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು. ನೆಕ್ಸ್ಟು ಪ್ಲ್ಯಾನ್ ಪ್ರಕಾರ ನೆಕ್ಸ್ಟು ಪ್ಲ್ಯಾನ್ ಪ್ರಕಾರ ನಾನು ರೂಫ್ ಟೆಂಟ್ ಹಾಕ್ಸೋಣ ಅಂತ ಇದ್ದೀನಿ. ನನಗೂ ಇನ್ನೂ ಗೊತ್ತಿಲ್ಲ, ಸಜೆಷನ್ಸ್ ಯಾರಾದ್ರು ಇದ್ದರೆ ಹೇಳಿ ಈ ಗಾಡಿಗೆ ಏನೇನು ಮಾಡಿಸ್ಬೋದು ಅಂತ. ನನಗೆ ಏನು ಏನೂ ಗೊತ್ತಿಲ್ಲ. ಮತ್ತು ನೋಡಿ ಆಲ್ರೆಡಿ ಬೋಣಿ ಆಗಿದೆ, ಹೊಸ ಬೋಣಿ. ಇದು ಬೋಣಿ ಏನಕ್ಕೆ ಅಂದರೆ ವಾಟರ್ ಸರ್ವಿಸ್ ಕೊಟ್ಟಿದ್ದೆ, ಅಂದರೆ ಹಬ್ಬಕ್ಕೆ ಇದು ಮಾಡೋಣ ಅಂತ. ಅಲ್ಲಿ ಯಾರು ಕ್ಲೀನರು ರಿವರ್ಸ್ ಹಾಕ್ಬೇಕಾದ್ರೆ ಇದಾಯಿತು, ಡ್ಯಾಮೇಜ್ ಮಾಡಿದ್ರು. ನಾನು ಆಮೇಲೆ ಹಂಗೂ ಗಲಾಟೆ ಮಾಡಿದೆ ಆ್ಯಕ್ಚುಲಿ ಓನರ್ ಹತ್ರ, ಏನು ರೀ ಇದು ಹೊಸ ಇದು ಈ ಥರ ತೊಗೊಂಡಿರೋ ಗಾಡಿಗೆ ನೀವು ಈ ಥರ ಮಾಡಿದ್ರೆ ಹೆಂಗ್ರಿ ಅಂತಲ್ಲ. ಅವ್ರು ಏನು ಮಾಡಿದ್ರು, ಓ ಕೆಲ್ಸಗಾರ ಮೇಲೆ ಇಲ್ಲ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ನಾನು ಕಟ್ ಮಾಡಿಕೊಡ್ತೀನಿ ಬಿಡಿ ಅಂದ್ಬಿಟ್ಟು ಪಾಪ ಏನು ಆ್ಯಕ್ಚುಲಿ ಮೂರುವರೆ ಸಾವಿರ ರೂಪಾಯಿ ಟೈಲಂಪು ಕಟ್ ಮಾಡಿಕೊಡ್ತೀನಿ ಅಂದರು. ನಾನು ಆಮೇಲೆ ಅವ್ರ ಹುಡುಗ ಬಂದು ಅಣ್ಣ ಪ್ಲೀಸ್ ಅಣ್ಣ ನಮ್ಗೆ ಸಂಬಳ ಇದಾಗುತ್ತೆ ಅಂತ ಪಾಪ ಅವ್ನು ಒಂದ್ಸಲ ರಿಕ್ವೆಸ್ಟ್ ಮಾಡಿದ್ರೆ ನನಗೆ ಬೇಜಾರಾಗೋಯ್ತು. ಅದಕ್ಕೆ ನಾನು ಬಿಡು ಹೋಗ್ಲಿ, ಒಂಥರ ಈ ಗಾಡಿಗೆ ಏನಾದರೂ ಒಂದು ದೃಷ್ಟಿ ಥರ ಇರಲಿ ಅಂತ ಇದೆ ನೋಡಿ. ಫೋರ್ ಇಂಟು ಫೋರ್ ಅಂತಲೂ ಇದೆ. ಮೊನ್ನೆ ಎಲ್ಲ ಫುಲ್ಲು ಊರಿಗೆಲ್ಲ ಹೋಗಿ ಕೊಚ್ಚೆ ಎಲ್ಲ ಆಗಿ ಹಂಗೆ ಏನು ರೆಡಿನೇ ಮಾಡಿಸಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಇನ್ನು ಮುಂದಕ್ಕೆ ನಾನು ಇದನ್ನ ಒಂದು ಫುಲ್ಲು camping ಸೆಟಪ್ ಥರ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನನಗೆ ಇಂಟ್ರೆಸ್ಟ್ ಇರೋದು ರೂಫ್ ಟೆಂಟ್ ಮಾಡಿಸ್ಕೋಬೇಕು ಅಂತ. ಸೊ ನನಗೆ ಅದು ಇನ್ನೂ ನನಗೆ ಸಜೆ ಐಡಿಯಾಸ್ ಗೊತ್ತಿಲ್ಲ. ಯಾರಾದರೂ ಸಜೆಷನ್ಸ್ ಇದ್ದರೆ ನನ್ನ ಇನ್ಸ್ಟಾಗ್ರಾಮು Duke Giri ಅಂತ ಇರುತ್ತೆ, ಅಲ್ಲಿಗೆ ಡೈರೆಕ್ಟಾಗಿ ಕಳಿಸಿ ನಿಮ್ಮ ಯಾರಾದರೂ ಸಜೆಷನ್ಸ್ ರೀಲ್ಸ್ ಇದ್ದರೆ. ಆದ್ದರಿಂದ ನನಗೆ ಕಿಚನ್ ಸೆಟಪ್ ಎಲ್ಲ ಮಾಡಬೇಕು ಅಂತಿದ್ದೀನಿ. ಮತ್ತು ಇನ್ನೊಂದು ಮೇಯ್ನು ಇದಕ್ಕೆ ಆಕ್ಸರೀಸ್ ಹಾಕ್ಸ್ಬೇಕು. ಬರೀ ಸುಲಭ ಅಲ್ಲ ಆಕ್ಸರೀಸು, ತುಂಬ ಕಾಸ್ಟ್ಲಿ ಇದೆ. ಒನ್ ಬೈ ಒನ್ ಹಾಕ್ಸ್ಕೊಳ್ತೀನಿ. ಇನ್ನೂ ಒಂದು ಆಫ್ ರೋಡ್ ಟೈರ್ ಹಾಕ್ಸ್ಬೇಕು ಅಂತ ಇದೆ.
ಕಟ್ ಮಾಡು.
ಆ್ಯಕ್ಚುಲಿ ಇದಕ್ಕೆ ನಾನು ಕರೆಕ್ಟಾಗಿ ಖರ್ಚು ಮಾಡಬೇಕು ಅಂದರೆ ಒಂದು ಐದು ಲಕ್ಷ ಬೇಕಾಗುತ್ತೆ. ಐದು ಲಕ್ಷ ಏನೂ ಇಲ್ಲ ನನ್ನ ಪ್ರಕಾರ. ಇಲ್ಲ ಟೈರು ಆಫ್ ರೋಡ್ ಟೈರ್ ಹಾಕ್ಸ್ಬೇಕಾಗುತ್ತೆ, ಆಮೇಲೆ ರೂಫ್ ಟೆಂಟು, ಆಮೇಲೆ ಇದಕ್ಕೆ ಏನು ಇನ್ನೂ ಆಕ್ಸರೀಸ್ ಬರ್ತಲ್ಲ ಈಗ ಫುಲ್ ಬಾರ್ಸು, ಇನ್ನು ಇನ್ನೂ ವಿಂಚಸ್ ಹಾಕ್ಸ್ಬೇಕು ಅಂದರೆ ಯಾರಾದ್ರು ಗಾಡಿಗಳು ಸ್ಟ್ರಕ್ ಆಯಿತು ಅಂದರೆ, ಇಲ್ಲ ನನ್ನ ಗಾಡಿ ಆಗಲಿ ಬೇರೆ ಗಾಡಿ ಯಾವ್ದಾದ್ರು ಸ್ಟ್ರಕ್ ಆಯಿತು ಅಂದರೆ ಅವಾಗ ನಾನು ಅದನ್ನು ಅಟ್ಲೀಸ್ಟ್ ಎಳೆಯೋದಕ್ಕೆ ಇವಾಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿದ್ದೀನಿ ಒಂದು ಕಡೆ ಗಾಡಿಗೇನೆ. ಸೊ ಮುಂದಿನ ದಿನಗಳಲ್ಲಿ ನಿಧಾನಕ್ಕೆ ತೊಗೋತೀನಿ, ಒಂದೊಂದೇ ಒನ್ ಬೈ ಒನ್, ಆ ಥರ ಪಡಲ್ಲ. ಯಾವುದೇ ಥರ ಸಜೆಷನ್ಸ್ ಇದ್ದರೆ ಕೊಡಿ, ನಾನು ನೋಡಿ ಹಾಕ್ಸ್ಬೇಕು. ಒಂದು ಸ್ವಲ್ಪ ಸ್ಟಿಕರಿಂಗು ಮಾಡ್ಸೋಣ ಅಂತಿದ್ದೀನಿ. ಒಳ್ಳೆ ಒಂದು ಫೋರ್ ಇಂಟು ಅಡ್ವೆಂಚರ್ ಕಾನ್ಸೆಪ್ಟಲ್ಲಿ ಸ್ಟಿಕರಿಂಗ್ ಮಾಡ್ಸೋಣ ಅಂತಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಹೆಂಗಿರುತ್ತೋ, ದೇವ್ರು ಹೆಂಗೆ ನಮಗೆ ದಾರಿ ತೋರಿಸ್ತಾನೋ ಆ ಥರ ಮಾಡಿಸ್ತೀನಿ. ಸೊ ಫೈನಲ್ ಆಗಿ ಹೇಳಬೇಕು ಅಂದರೆ ನನ್ನ ಒಂದು ಎಲ್ಲರೂ ಬ ನಾನು ಆ್ಯಕ್ಚುಲಿ ಜಾಸ್ತಿ ಬೈಕ್ ರೈಡೇ ಮಾಡ್ತಿದ್ದೆ ಇಷ್ಟು ದಿವಸ. ಇನ್ಮೇಲೂ ಬೈಕ್ ರೈಡ್ ಮಾಡ್ತೀನಿ, ಬಟ್ ಗಾಡಿ ಇಲ್ಲಿ ಹಾಕೊಂಡು ಬೈಕ್ ರೈಡ್ ಮಾಡ್ತೀನಿ. ಸ್ವಲ್ಪ camping, ಸ್ವಲ್ಪ ಕಂಟೆಂಟ್ ಚೇಂಜ್ ಮಾಡೋಣ ಅಂತ, camping ಮತ್ತು ಅಡ್ವೆಂಚರ್ ಮಾಡೋಣ ಅಂತಿದ್ದೀನಿ. ಯಾವಾಗಲೂ ಬೈಕಲ್ಲೇ ಹೋಗಿ ಅಡ್ವೆಂಚರ್ ಮಾಡ್ತಿದ್ದೋ, ಇನ್ನು ಮುಂದೆ ನಮ್ಮ ಒಂದು ವಿ ಕ್ರಾಸಲ್ಲಿ ಹೋಗಿ ಮಾಡೋಣ ಅಂತಿದ್ದೀನಿ. ಸಖತ್ ಗಾಡಿ ಮಾತ್ರ ಸಖತ್ ಲೆಂತ್ ಇದೆ. ನನಗೆ ಇದು ನೀವು ಏರಿಯಾದಲ್ಲೆಲ್ಲ ಓಡಾ ಪಾ ಓಡಾಡೋಕ್ಕೆ ಕಷ್ಟ ಆಗ್ಬೋದು. ಆ್ಯಕ್ಚುಲಿ ನುಗ್ಸೋಕ್ಕೆಲ್ಲ ಆಗಲ್ಲ, ಚಿಕ್ಕ ಗಾಡಿ ಥರ. ತುಂಬ ಒಂಥರ ಯಾವ ಥರ ಫೀಲ್ ಆಗುತ್ತೆ ಅಂದರೆ ಒಂಥರ ಲಾರಿ ಡ್ರೈವರ್ ಥರ ಫೀಲ್ ಆಗುತ್ತೆ ನನಗೆ. ಏನೋ ಒಂಥರ ಫುಲ್ಲು ಗತ್ತಾಗಿ ಓಡಿಸ್ಬೇಕು, ಮತ್ತು ತುಂಬ ಪೇಷನ್ಸಲ್ಲಿ ಓಡಿಸ್ಬೇಕು. ಹೆಂಗಂದಂಗೆ ನುಗ್ಸೋದು ರಪ್ಪ ರಪ್ಪ ಅಂತ ಎಳ್ಕೊಂಡ್ರೆ ನಾನೇ ಓಡಿಸ್ಕೋತೀನಿ ಅಷ್ಟೇ ಆಮೇಲೆ. ಯಾಕಂದರೆ ಲೆಂತ್ ಇರೋದ್ರಿಂದ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಆವತ್ತಿಂದ ಹಂಗೆ ಓಡಿಸ್ತಾ ಇದ್ದೀನಿ. ಏನಕ್ಕಂದರೆ ಎಲ್ಲ ಕಾಸ್ಟ್ಲಿ ಇದೆಲ್ಲ ಐಟಮ್ಸ್ಗಳೆಲ್ಲ ಏನಾದರೂ ಹೋತು ಹೋಯ್ತು ಅಂದರೆ ಅದಕ್ಕೋಸ್ಕರ. ನೋಡಿ ಕಂಟ್ರೋಲರೆಲ್ಲ ಹೆಂಗಿದೆ, ಸಿಸ್ಟಮ್ ಮತ್ತು ಎ ಸಿ ಕಂಟ್ರೋಲ್ ಎಲ್ಲ. ಸೊ ಎಲ್ಲ ಇನ್ಬಿಲ್ಟ್ ಇದು. ಇಲ್ಲಿ ಸ್ಟೇರಿಂಗಲ್ಲಿ ಇದು ಕಂಟ್ರೋಲ್ ಕೊಟ್ಟಿದ್ದಾರೆ ಅಷ್ಟೇ, ಸಿಂಪಲಾಗಿ ಸಾಕು.
Hello
ಫೋರ್ ವೀಲ್ ಡ್ರೈವ್ ಅಲ್ವಾ, ಮೈಲೇಜೇ ಕಡಿಮೆ ಇದು.
hello
ನೋಡಿ ಮೈಲೇಜು ಏಯ್ಟ್ ಪಾಯಿಂಟ್ ಒನ್ ತೋರಿಸ್ತಾ ಇದೆ.
who's this who's this?
ಅದು ಡಿಪೆಂಡ್ ಅಪಾನು ನಾನು ಹೆಂಗೆ ಆರ್ ಪಿ ಎಮ್ ಅಲ್ಲಿ ಓಡಿಸ್ತೀನಿ ಅನ್ನೋದೇ ಮೇಲೆ. ಇಲ್ಲಾಂದರೆ ಭಯಂಕರ ಮೈಲೇಜ್ ಡ್ರಾಪ್ ಆಗುತ್ತೆ.
ಒಂದು ಮಣ್ಣು ಆಯ್ತದೆ. ಹ್ಞೂ, ಓಕೆ ಓಕೆ.
ಗಾಡಿಗಳು ಇರ್ಬಾರ್ದು.
ಹಾಂ, ಏನಂತೀಯ ಮಗ? ಏನು ನಾನು ತೊಗೊಂಡಿದ್ದು ಇಸೂಸು ಬೆಸ್ಟು ಸೆಲೆಕ್ಟ್ ಮಾಡಿ ಗಾಡಿ ತೊಗೊಂಡಿದ್ದೀನ.
ಸಖತ್ತಾಗಿದೆ ಗಾಡಿ, ಸೂಪರ್ ಗಾಡಿ.
ಏನು ಇದ್ರ ಬಗ್ಗೆ ನಿಂಗೆ ಏನಾದ್ರು ಗೊತ್ತಾ ಗಾಡಿ ಬಗ್ಗೆ?
ಏನು, it's best off road off road adventure bike truck basically.
ಹಾಂ, ಅದು ಆ್ಯಕ್ಚುಲಿ ಟ್ರಕ್ ಕಾರೆಲ್ಲ ಇದು ಮಿನಿ ಟ್ರಕ್ ಅಂತಾನೆ ಕರೆಯೋದು ಇದು.
ಇದು ಕಾರ್ ಅಂತ ಹೇಳಂಗೂ ಇಲ್ಲ, ಇದು ಇದು ಟ್ರಕ್ ಆಕ್ಚುಲಿ. ಇದು ಫ್ಲಾಟ್ ಬೆಡ್ ಅಂತಾರೆ ಇದನ್ನ, ಫ್ಲಾಟ್ ಬೆಡ್ ಟ್ರಕ್.
ಇದನ್ನ ಇದನ್ನ ಇದು ಮತ್ತೆ ಐಲಕ್ಸ್ನ ಕರೆಯೋದು ಟ್ರಕ್ ಅಂತ.
ಹ್ಮ್ ಟ್ರಕ್ಕೇ ಇದೆಲ್ಲ.
ಸೊ ಆಮೇಲೆ ನಂಗೆ ತುಂಬಾ ಜನ ಮೆಸೇಜ್, ಸೊ ನಂಗೆ ಆಮೇಲೆ ತುಂಬಾ ಜನ ಕಮೆಂಟ್ಸ್ ಹಾಕಿದ್ರೆ, ಏನ್ ಎಲ್ಲ ಬ್ಯಾಕ್ ಟು ಬ್ಯಾಕು ಎಲ್ಲ ಐಲಕ್ಸ್ಗಳು ಇಸೂಸ್ ಎಲ್ಲ ಇಳಿಸ್ತಾ ಇದೀರ ಅಂದ್ರೆ, ಈಗ ಗೊತ್ತಲ್ಲ, ಈಗ ಸಾಕಷ್ಟು ಯೂಟ್ಯೂಬರ್ಸ್ಗಳು ಈಗ ರೀಸೆಂಟ್ಲಿ ತಗೊಂಡಿದ್ರು. ಸೊ ಆ ಥರ ನನಗೇನಿಲ್ಲ, ನಂದು ಮೈಂಡಲ್ಲಿ ಇದ್ದಿದ್ದು ಒಂದು ಗಾಡಿ ತಗೋಬೇಕು ಅಂದ್ರೆ ನಂಗೆ ತುಂಬಾ ಒಂದು ಆರು ತಿಂಗಳಿಂದ ಪ್ಲಾನ್ ಇತ್ತು. ಸೊ ಥಾಯ್ಲ್ಯಾಂಡಲ್ಲಿ ನನಗೆ ಅದು ಫುಲ್ಲು ಈ ಇಂಟ್ರೆಸ್ಟ್ ಬಂದು, ಮತ್ತೆ ಬಂದ ತಕ್ಷಣ ಒಂದು ವಾರಕ್ಕೆ, ಥಾಯ್ಲ್ಯಾಂಡಿಂದ ಬಂದು ಒಂದು ವಾರಕ್ಕೇನೆ, ಅಯ್ಯೋ ನಿಂಗೆ ಗೊತ್ತಲ್ಲ ದುಡ್ಡು ಅರೇಂಜ್ ಮಾಡೋದು ಹೆಂಗಿರುತ್ತೆ ಅಂತ, ಅದಕ್ಕೆ ಏನೇನು ಪಲ್ಟಿ ಹೊಡೆದಿದೆ ನನ್ಗೆ ಗೊತ್ತು. ಇರ್ಲಿ, ಇದ್ದೇ ಇರುತ್ತೆ ಜೀವನ ಅಂದಮೇಲೆ ಪಲ್ಟಿ ಮತ್ತೆ ಕಮಿಟ್ಮೆಂಟ್ ಅಲ್ಲಿ ಇರಲೇಬೇಕು, ಇಲ್ಲಾಂದ್ರೆ ನಾವು ನಮ್ಮ ನಾವು ಅನ್ಕೊಂಡಿದ್ದಾಗಲ್ಲ. ಬಟ್ ಡ್ರೀಮ್ ಕಮ್ ಟ್ರೂ, ನನ್ನ ಒಂದು ಕನಸು ಒಂದು ನನ್ಸಾಯ್ತು ಅಂತಾನೆ ಅನ್ಕೋತೀನಿ. ಇರ್ಲಿ, ಹೋಗೋಣ ಈಗ. ಸೊ ಹೆಂಗೆ ಅಂದ್ರೆ, ನನ್ನ ಮೊನ್ನೆ ಒಂದು ಮೂರು ದಿವಸದಿಂದ ನನ್ನ ಬರ್ಡೇ ಆಯಿತು. ಬರ್ಡೇಗೆ ನಂದೇ ಒಂದು ಸೆಲ್ಫ್ ಗಿಫ್ಟು. ಈ ಬರ್ಡೇಗೆ ನಾನೇ ಒಂದು ಸೆಲ್ಫ್ ಗಿಫ್ಟ್ ತೊಗೊಂಡೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೊಳ್ಳೆ ಆಫ್ ರೋಡು ಮತ್ತು camping ರೈಡ್ಗಳು ಮಾಡಬೇಕು, camping ಡ್ರೈವ್ಗಳು ಮಾಡಬೇಕು ಅಂತಿದ್ದೀನಿ ಫೋರ್ ಇಂಟು ಫೋರಲ್ಲಿ. ಸೊ ವಾಚ್ ಮಾಡ್ತಾಯಿರಿ ನಿನ್ನೆ ಮುಂದಿನ ದಿನಗಳಲ್ಲಿ.